ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಮ್ ಜೊತೆ ಇದ್ದಾರೆ. ಅವರು ಮತದಾನವನ್ನ ಮಾಡಿದ್ರು. ಸರ್, ಈಗ ಮತದಾನ ಅನ್ನೋದು ಎಷ್ಟು ಜವಾಬ್ದಾರಿ? ಯಾಕಂದ್ರೆ ನಿಮ್ಮಂತ ಬುದ್ಧಿವಂತರು ಹೇಳ್ಬೇಕು ಕೆಲವ್ರಿಗೆ. ಎಷ್ಟು ಅಂತ ಅಂದ್ರೆ ಈಗಿನ ಕೆಲವರು ಥಿಂಕಿಂಗ್ ಏನಪ್ಪಾ ಅಂತಂದ್ರೆ, ಯಾಕೆ ಓಟ್ ಹಾಕ್ಬೇಕು, ಏನಾಗ್ತಿದೆ, ಏನು ಡೆವಲಪ್ಮೆಂಟ್ ಇಲ್ಲ, ಸೊ ಈ ಓಟ್ ಹಾಕ್ಬೇಕಾ ಬೇಡವಾ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಈ ಓಟ್ ಹಾಕೋದ್ರಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ ಅಂತ ಅಂತ ಹೇಳ್ಬಿಟ್ಟು ಆಸ್ ಎ ಬುದ್ಧಿವಂತರಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಾ ಸರ್?
ಅಲ್ಲ, ನೀವೇನ್ ಹೇಳಿದ್ರಿ ಇವಾಗ ತಾನೇ ನೀವೇ ಆನ್ಸರ್ ಹೇಳ್ಬಿಟ್ರಿ ಆ ಕ್ವಶನ್ಗೆ. ಏನ್ ಹಾಕಿದ್ರು ಏನು ಪ್ರಯೋಜನ ಇಲ್ಲ, ಏನು ಡೆವಲಪ್ಮೆಂಟ್ ಆಗ್ತಿಲ್ಲ, ನೀವೇ ಹೇಳ್ಬಿಟ್ಟು ನನ್ನ ಕ್ವಶನ್.
ಅಂದ್ರೆ ಕೆಲವ್ರಿಗೆ ಆತರ ಥಿಂಕಿಂಗ್ಸ್ ಇರುತ್ತೆ.
ಆತರ ಥಿಂಕಿಂಗ್ ಏನ್ ಮಾಡಕ್ಕಾಗತ್ತೆ? ಹೋಪ್ಸ್ ಕಳ್ಕೊಂಬಾರ್ದು. ಆಕ್ಚುಲಿ ನಾನು ಅದೊಂದನ್ನ ಹೇಳಕ್ ಇಷ್ಟಪಡ್ತೀನಿ, ಎಷ್ಟೇ ಇದಾದ್ರೂ ಕೂಡ ಮತ್ತೆ ಹೋಪ್ಫುಲ್ ಆಗೇ ಬರ್ಬೇಕು ನೀವು. ಯಾಕಂದ್ರೆ ಈ ಒಂದಿನ ಬಹಳ ಮುಖ್ಯ. ಈ ಒಂದಿನ ನಿಮಗ್ ಬೇಡ ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರಲ್ಲ, ಡಿಕ್ಟೇಟರ್ಶಿಪ್ ಆಗುತ್ತೆ. ಆಲ್ರೆಡಿ ಆಗೋಗಿದೆ. ನಾನು ಎಲ್ಲಾ ಸಿನಿಮಾಗಳಲ್ಲಿ ಹೇಳಿದೀನಿ, ಆದಷ್ಟು ಹೇಳ್ತಾ ಇದ್ದೀನಿ. ಒಂದು ದಿನದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದಿದೆ. ಆ ಒಂದಿನನೂ ಕೂಡ ನಾವು ಹಣ ಪ್ರಚಾರ ಅದರಿಂದ ಕಿತ್ಕೊಂಡ್ಬಿಟ್ಟಿದೀವಿ. ಎಲ್ಲ ನಾವೇನಂದ್ರೆ ಏನೋ ಲೀಡರ್ ನೋಡ್ಬಿಟ್ಟು ಹಿಂದೆ ಫಾಲೋ ಮಾಡ್ತೀವಿ ಅಷ್ಟೇ ಹೊರತು ನನ್ನ ಜವಾಬ್ದಾರಿ ನಾನ್ ವಿಚಾರ ಮಾಡ್ಬೇಕು ಅಂತ ಯೋಚನೆಗಳೇ ಹೊಟ್ಟೋಗಿದೆ ಇವಾಗ. ಎ ಫಾರ್ ಅಂದ್ರೆ ಏನ್ ಹೇಳಿ,
A for
ಆ ತರ ಒಂದು ವ್ಯವಸ್ಥೆಯಲ್ಲಿ ಇದೀವಿ ನಾವು. ಸ್ವಲ್ಪ ವಿಚಾರವಂತರಾಗ್ಬೇಕು, ನಾವು ಥಿಂಕ್ ಮಾಡ್ಬೇಕು ಸ್ವಲ್ಪ ಆ ಒಂದು ವಿಷಯ ಎಲ್ಲ ಖಂಡಿತ ಎಲ್ಲರಿಗೂ ಗೊತ್ತಾಗಿದೆ. ಆ ಹೋಪ್ಸ್ ಬರ್ತಾ ಇದೆ ಅನ್ಕೊಂಡಿದೀನಿ. ಈಗ ಸ್ವಲ್ಪ ಜಾಸ್ತಿ ಜನ ಯಂಗ್ಸ್ಟರ್ಸ್ ನೋಡಿದಷ್ಟು ಖುಷಿ ಆಯ್ತು ನೋಡಿ, ಎಲ್ಲ ಯಂಗ್ಸ್ಟರ್ಸ್ ಇದಾರೆ, ಎಲ್ಲ ಬಂದಿದ್ದಾರೆ ತುಂಬಾ ಜನ.
ಓಕೆ ಸರ್, ನೀವು ಹೇಳೋದೇನು ಅಂತಂದ್ರೆ ನಾನು ಡಿಜಿಟಲೈಸಲ್ಲೇ ನಾನು ಪ್ರಜಾಕೀಯವನ್ನ ಮುನ್ನಡೆಸ್ತೀನಿ ಅಂತ ಹೇಳ್ತೀರಾ. ಸೊ ಈ ಒಂದು ಮತದಾನ ಆಗಲಿ, ಈಗ ಬ್ಯಾಲೆಟ್ ಹೋಗಿ EVM machines ಬಂದಿದೆ, ಇನ್ನೂ ಏನಾದರೂ ಡಿಜಿಟಲೈಸೇಷನ್ ಆಗ್ಬೇಕಾ? ಅಂದ್ರೆ ಮನೆಯಿಂದನೇ ಏನಾದರೂ ವೋಟ್ ಮಾಡುವಂಥದ್ದು ಆ ಥರ ಏನಾದರೂ ನಿಮಗೆ ಥಿಂಕಿಂಗ್ಸ್, ಐಡಿಯಾಲಜಿ, ನಿಮ್ಮ ಐಡಿಯಾಲಜಿ ಆ ಥರದ್ದು ಏನಾದರೂ ಇದೆಯಾ ಸರ್?
ನೋಡಿ, ನಿಮ್ಗೆ ಎಷ್ಟು ಚೆನ್ನಾಗಿ ಐಡಿಯಾಲಜಿ ಇದೆ, ಬಟ್ ನಿಮ್ಮ ಕೇಳಿ ಆಗುತ್ತೆ.
ಅದು ಆಗುತ್ತಾ ಅಂತ?
ನಿಮ್ಮ ಐಡಿಯಾಗೆ ಬೆಲೆ ಕೊಡುವಂತ ಒಂದು ವ್ಯಕ್ತಿಗಳನ್ನ, ಪಕ್ಷನ ಆರಿಸ್ಬೇಕು ನೀವು ಅಷ್ಟೇ. ನೋಡಿ, ನಿಮ್ಮಲ್ಲಿ ಎಷ್ಟೊಂದು ವಿಚಾರಗಳಿದಾವೆ, ಬಟ್ ನಿಮ್ಮನ್ನ ನೆಕ್ಸ್ಟ್ ಕೇಳೋದೇ ಇಲ್ಲ 5 ವರ್ಷ ಯಾರು ನಿಮ್ಮನ್ನು ಕೇಳೋ ಅಂತ ಒಂದು ಸ್ಥಿತಿ ನೀವು ತಂದ್ಕೊಬೇಕಷ್ಟೇ. ಖಂಡಿತ ಅದೆಲ್ಲ ಆಗ್ಬೇಕು ಆಕ್ಚುಲಿ. ಆ ಥರ ಎಷ್ಟೊಂದು ಏನೋ ಡಿಜಿಟಲೈಸೇಷನ್ ಆಗಿದೆ, ಏನೋ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ. ಸೊ ನಾವು ಈ ವಿಷಯದಲ್ಲೂ ಕೂಡ ತುಂಬಾ ಮುಂದುವರಿಲೇಬೇಕು ಆಕ್ಚುಲಿ. ಬ್ಲಾಕ್ ಚೈನ್ ಟೆಕ್ನಾಲಜಿ ತರಬೇಕು ಈ ವಿಷಯದಲ್ಲಿ, ಅದೆಲ್ಲ ಆಗ್ಬೇಕು. ಹೌದು
ನಿಮ್ ಪ್ರಕಾರ ಅದು ಸರಿನಾ? ಅಂದ್ರೆ ಅವ್ರು ಎಲ್ಲಿದ್ರು ಅಲ್ಲೇ ಮೊಬೈಲ್ ಅಲ್ಲಿ ವೋಟ್ ಮಾಡ್ಬೋದು ಅನ್ನೋದು ನಿಮ್ಗೆ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ ಸರ್? Because ಯಾರು ವೋಟಿಂಗ್ ಬರಲ್ಲ, 50% ಅಷ್ಟೇ ಬ್ಯಾಂಗ್ಳೂರಲ್ಲಿ ವೋಟಿಂಗ್ ಆಗೋದು. ಸೊ ಆ ಥರದ್ದು ಏನಾದ್ರು ನಿಮ್ಗೆ ಥಿಂಕಿಂಗ್ ಬಂದಿದ್ಯಾ, ಏನಾದ್ರು ಆ ಥರ ಮಾಡ್ಬೋದು ಅಂತ ಏನಾದ್ರು?
ನೋಡಿ, ನಿಮಗ್ ಥಿಂಕಿಂಗ್ ಬಂದಿದೆ ಅಂದ್ರೆ ನನಗೂ ಬಂದೇ ಇರುತ್ತೆ.
ಸರ್, ನಿಮ್ಗೆ ಹೇಳಿ ಬಂದಿದೆ.
ಇಲ್ಲ, ಖಂಡಿತ ನೋಡಿ, ನೀವು ಥಿಂಕ್ ಮಾಡಿದೀರಾ ಯಾಕೆ ಮನೇಲೆ ಕೂತ್ಕೊಂಡು ಓಟ್ ಹಾಕ್ಬಾರ್ದು, ಆ ತರ ಒಂದು ಸಿಸ್ಟಮ್ ಬರ್ಬೋದಲ್ವಾ ಅಂತ. ಎಷ್ಟೋ ಜನ ಮನೇಲೆ ಕೂತ್ಕೊಂಡು ಓಟ್ ಹಾಕ್ಬೋದು. ಯಾಕಂದ್ರೆ ಇವಾಗ ಕೋಟ್ಯಾಂತರ ರೂಪಾಯಿ ನಾವು ಮೊಬೈಲಲ್ಲೇ ಟ್ರಾನ್ಸ್ಫರ್ ಮಾಡ್ತೀವಿ ಅಲ್ವಾ? ಎಷ್ಟೋ ವಿಷಯಗಳು ಮೊಬೈಲಲ್ಲೇ ಆಗ್ತಿರುವಾಗ ಖಂಡಿತ ಈ ಒಂದು ವ್ಯವಸ್ಥೆನೂ ಬರ್ಬೋದು ಮುಂದೆ. ಖಂಡಿತ ಆದಷ್ಟು ಬೇಗ ಬರ್ಲಿ ಅನ್ಕೊಂತೀನಿ. ಅವಾಗಾರ ಜಾಸ್ತಿ ಮತದಾನ ಆಗ್ಬೋದು.
ಸರ್, ಕೇಂದ್ರ ಸರ್ಕಾರದಿಂದ ಈ ಆಡಳಿತದಲ್ಲಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ? ನಿರೀಕ್ಷೆಗಳು ಏನಿದೆ ನಿಮ್ಗೆ?
ಅಂದ್ರೆ ಅರ್ಥ ಆಗಿಲ್ಲ.
ಅಂದ್ರೆ ಒಂದು ಕೆಲಸಗಳು ಇಲ್ಲಿ ಬೆಂಗಳೂರಿಗೆ ಆಗ್ಬೇಕಾಗಿರುವಂತದ್ದು, ಏನೆಲ್ಲ ಕೆಲಸಗಳು ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಈ ಬಾರಿ ಬರೋ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಅಂತ?
<laughs> ಸಿ, ಮ್ಯಾನಿಫೆಸ್ಟೋಗಳೆಲ್ಲ ಕೊಟ್ಟಿದಾರಲ್ಲ, ನೋಡಿದಿರಲ್ಲ ಎಲ್ಲ ಮ್ಯಾನಿಫೆಸ್ಟೋ? ಹಾ, ನೋಡಿದಿರಲ್ವಾ? ಮ್ಯಾನಿಫೆಸ್ಟೋ ಓಟ್ ಹಾಕಿದಿರಾ ಇಲ್ಲ ಹಂಗೆ ಹಾಕಿದೀರಾ? ಎರಡೂ ಪಕ್ಷ, ಮೂರ್ನಾಲ್ಕು ಪಕ್ಷಗಳೆಲ್ಲ ಮ್ಯಾನಿಫೆಸ್ಟೋ ನೋಡಿದೀರಾ. ಖಂಡಿತ ಆ ಮ್ಯಾನಿಫೆಸ್ಟೋನ ಗೆದ್ರೆ ಅವರು ಅದನ್ನ ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಲಿ ಅಂತ ಕೇಳ್ಕೊಂತೀನಿ ಅಷ್ಟೇ.
ಸರ್, ನಿಮ್ಮ ಮನೆಯಲ್ಲಿ ಮಕ್ಕಳು ವೋಟಿಂಗ್ ಹಾಕ್ತಿದಾರ ಏನು?
ಇಲ್ಲ, ಖಂಡಿತ ಹೌದು, ಈ ಸತಿ ಫಸ್ಟ್ ಟೈಮ್ ಹಾಕ್ತಾ ಇದ್ದಾರೆ, ಖಂಡಿತ ಅವರು ಬರ್ತಾ ಇದ್ದಾರೆ <laughs> ಎಲ್ಲ.
Thank you. So.